ಅಲ್ಲ, ಬಜೆಟ್ ಓದ್ತೀರಿ ಸರ್?
ಇವೆಲ್ಲವನ್ನು ಕೂಡ ನಾನು ಒಂದು ನಿಮ್ಗೆ ವಿನಂತಿ ಮಾಡೋದಿಷ್ಟೇನೆ. ಒಂದು ನಿಮಿಷ, ಒಂದು ನಿಮಿಷ ಪ್ಲೀಸ್, ಒಂದು ನಿಮಿಷ ನಿಮ್ಗೆ ವಿನಂತಿ ಮಾಡೋದಿಷ್ಟೇನೆ. ದೇಶ ದೇಶದ ವ್ಯವಸ್ಥೆಯಲ್ಲಿ ಅಣ್ಣ ಟೈಮ್ ಇದೆ ಅಣ್ಣ, ಇನ್ನು. ವ್ಯವಸ್ಥೆಯಲ್ಲಿ ಭಾರತ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿಯವರು ಯಾವುದೇ ಒಂದು ರಾಜ್ಯವನ್ನು ಕೂಡ ಕಡೆಗಣಿಸಿಲ್ಲ. ಅಭಿವೃದ್ಧಿಯ ಸಂಕೇತವಾಗಿ ದೇಶ ಅಭಿವೃದ್ಧಿ ಆಗಬೇಕಾದ್ರೆ ರಾಜ್ಯ ಅಭಿವೃದ್ಧಿ ಆಗಬೇಕು, ರಾಜ್ಯ ಅಭಿವೃದ್ಧಿ ಆಗಬೇಕಾದ್ರೆ ಜಿಲ್ಲಾ ಕೇಂದ್ರಗಳ ಅಭಿವೃದ್ಧಿ ಆಗಬೇಕು, ಜಿಲ್ಲಾ ಕೇಂದ್ರಗಳ ಅಭಿವೃದ್ಧಿ ಆಗಬೇಕಾದ್ರೆ ತಾಲೂಕಾ ಕೇಂದ್ರಗಳಾಗಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಮಹಿಳಾ ಸಬಲೀಕರಣ, ಮುಂದಿನ ಪೀಳಿಗೆಗೆ ಸ್ಪೋರ್ಟ್ಸ್ ಇರ್ಬೋದು, ಮತ್ತೊಂದು ಇರ್ಬೋದು, ಕಲ್ಚರ್ ಇರ್ಬೋದು, ದೇಶದ ಎಲ್ಲ ಹಂತದಲ್ಲೂ ಕೂಡ ಎಲ್ಲ ರಂಗದಲ್ಲೂ ಕೂಡ ಎರಡು ಸಾವಿರದ ಇಪ್ಪತ್ತಾರು ಬಡ್ಜೆಟ್ಟು ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಈ ದೇಶದ ವಿಕಸಿತ ಭಾರತ ಎರಡು ಸಾವಿರದ ನಲವತ್ತೇಳು ಏನು ಸ್ವತಂತ್ರ ಬಂದು ನೂರು ವರ್ಷಗಳಾಗ್ತದೆ, ಅದರ ಅಡಿಪಾಯವಾಗಿ ಈ ಒಂದು ಬಡ್ಜೆಟನ್ನು ಮಂಡನೆ ಮಾಡಿ, ಇದು ಇವತ್ತು ಕೇವಲ ನಿರಂತರವಾಗಿ ಒಂದು ವರ್ಷದ ಬಡ್ಜೆಟ್ ಅಲ್ಲ, ಇದು ಇನ್ನು ಇಪ್ಪತ್ತೊಂದು ವರ್ಷಗಳ ಕಾಲ ಮಾಡಿ ಭಾರತ ದೇಶ ಇವತ್ತೇನು ನಾಲ್ಕನೇ ಸ್ಥಾನದಲ್ಲಿದೆ, ಅದನ್ನು ಎರಡನೇ ಸ್ಥಾನಕ್ಕೆ ಇಲ್ಲ ಮೊದಲನೇ ಸ್ಥಾನಕ್ಕೆ ತರಬೇಕು ಅನ್ನುವ ಒಂದು ಬಯಕೆ ರಾಷ್ಟ್ರದ ಪ್ರಧಾನಮಂತ್ರಿಗಳ ಇಚ್ಛೆ ಆಗಿದೆ. ಆ ಕರ್ತವ್ಯ ವ್ಯವಸ್ಥೆಯಲ್ಲಿ ಕರ್ನಾಟಕವನ್ನು ಕೂಡ ಸೇರಿಸ್ಕೊಳ್ತಕ್ಕಂಥದ್ದಕ್ಕೆ ನಾವು ನೀವೆಲ್ಲರೂ ಕೂಡ ಕಟಿಬದ್ಧರಾಗಿ ಕೆಲಸವನ್ನು ಮಾಡೋಣ ಅನ್ನೋ ಮಾತನ್ನು ಹೇಳಿ, ಯಾವುದೇ ರಂಗದಲ್ಲೂ ಕೂಡ ಒಂದು ಸಣ್ಣ ಇಲಾಖೆಯನ್ನು ಕೂಡ ನಾವು ಎಲ್ಲೋ ಒಂದು ಕಡೆ ಅದನ್ನು ಬಿಡದೆ ಎಲ್ಲ ಇಲಾಖೆಗಳಿಗೂ ಕೂಡ ಒತ್ತನ್ನು ಕೊಡೋದ್ರ ಮುಖೇನ ಅಭಿವೃದ್ಧಿಯ ಸಂಕೇತವಾಗಿ ಪ್ರಧಾನಿಗಳು ಈ ಬಡ್ಜೆಟನ್ನು ಕರ್ತವ್ಯ ಕಟ್ಟಡದ ಕರ್ತವ್ಯವನ್ನು ಕರ್ತವ್ಯ ಒಂದು ಕಟ್ಟಡದಿಂದ ಇವತ್ತು ಮೊದಲನೇ ಬಾರಿ ಬಡ್ಜೆಟ್ ಮಾಡಿದ್ದಾರೆ. ಇದನ್ನು ನಾನು ಬೆಳಗಾವಿನ ನನ್ನ ಮಾಧ್ಯಮದ ಸನ್ಮಿತ್ರರಲ್ಲಿ ವಿನಂತಿ ಮಾಡ್ತೀನಿ. ದೇಶ ಇದ್ದರೆ ನಾವೆಲ್ಲ ಈ ದೇಶ ಅಭಿವೃದ್ಧಿಯನ್ನು ನಾವೆಲ್ಲ ಬಯಸಬೇಕಾಗಿದೆ. ಮುಂದಿನ ಪೀಳಿಗೆಗೆ ಏನೆಲ್ಲ ಒಂದು ಸಂದೇಶವನ್ನು ಕೊಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಹಿಂದೆ ಇದ್ದಂಥ ಯು ಪಿ ಎ ಗೌರ್ಮೆಂಟ್ ಯಾವ ರೀತಿ ನಡ್ಕೊಳ್ತಾ ಇತ್ತು, ರಾಷ್ಟ್ರದ ಪ್ರಧಾನಮಂತ್ರಿಗಳಾಗಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಹನ್ನೊಂದು ವರ್ಷದಲ್ಲಿ ಅವ್ರು ಮಾಡಿರ್ತಕ್ಕಂಥ ಗುರುತರವಾದ ಅಭಿವೃದ್ಧಿಯನ್ನ ನಾವೆಲ್ಲರೂ ಕೂಡ ಮುಂದಿನ ಪೀಳಿಗೆಗೆ ಸಮರ್ಪಣೆ ಮಾಡ್ತಕ್ಕಂಥದ್ದಕ್ಕೆ ಕಾರ್ಯೋನ್ಮುಖರಾಗೋಣ ಅನ್ನೋ ಮಾತನ್ನು ಹೇಳಿ, ತಮ್ಮ ಒಂದೊಂದು ಮಾತು ಏನಾದ್ರು ಇದ್ರೆ ಕೇಳಿದ್ರೆ, ಒಬ್ಬೊಬ್ಬರು ಕೇಳಿದ್ರೆ ಅದು ಕೆಲವನ್ನು ಕೂಡ ನಾನು ಆನ್ಸರ್ ಮಾಡ್ತೀನಿ.
ಸರ್, ಈಗ ಸ್ಟೇಟ್ ಗವರ್ಮೆಂಟ್ ಜಾಗ ಹ್ಯಾಂಡ್ ಓವರ್ ಮಾಡೋದು, ಸ್ಟೇಟ್ ಅಲ್ಲಿ ಎಷ್ಟು ಪ್ರಾಜೆಕ್ಟ್ ನೆನೆಗೂ ಬಿದ್ದ ಮತ್ತೆ ಎಸ್ಕಲೇಷನ್ ಎಷ್ಟಾಗಿದೆ?
ಸರ್, ಎಕ್ಸಲೇಷನ್ನು ಮತ್ತೊಂದು ಏನಾಗಿದೆ ಸರ್, ಈ ಐವತ್ತೆರಡು ಸಾವಿರ ಕೋಟಿ ರೂಪಾಯಿನಲ್ಲಿ ನಾವು ಕೇವಲ ಎರಡೋ ಮೂರೋ ಯೋಜನೆಗಳನ್ನು ಕೈಗೆತ್ಕೊಂಡಿದ್ದು ಬಿಟ್ಟರೆ ಬಾಕಿ ಎಲ್ಲ ಯೋಜನೆಗಳು ಕೂಡ ಅವ್ರ ಕಾಲದಲ್ಲಿ ಅವರೇ ಮಾಡಿದಂಥ ಒಂದು ಪ್ರಪೋಸಲನ್ನು ರಾಷ್ಟ್ರದ ಪ್ರಧಾನಮಂತ್ರಿಗಳು ನಾವು ಬಂದ್ಮೇಲೆ ಮಾಡಿದ್ದಕ್ಕೆ ಅನ್ನೋದು ಬಿಟ್ಟು ಅಭಿವೃದ್ಧಿಗೋಸ್ಕರವಾಗಿ ಅದನ್ನೇ ಮಾಡೋಣ ಅಂತ ಹೇಳಿ ಇವತ್ತು ಅಕ್ವಿಜೇಷನ್ನಿಂದ ನಮ್ಗೆ ಎಷ್ಟು ಮಟ್ಟಿಗೆ ತೊಂದರೆ ಅನ್ನೋದಕ್ಕಿಂತ ಒಬ್ಬ ಅಧಿಕಾರಿ ನಾ ಕೊಡೋಕ್ಕಾಗೋದಿಲ್ಲ. ನಾನು ರಾಯದುರ್ಗ ತುಮಕೂರು, ತುಮಕೂರು ದಾವಣಗೆರೆಗೆ ಸುಮಾರು ನೂರ ಇಪ್ಪತ್ತೈದು ನೂರ ಇಪ್ಪತ್ತಾರು ಮೀಟಿಂಗ್ಗಳು ಮಾಡಿದ್ದೀನಿ.
ಸಣ್ಣ ಪುಟ್ಟ ಅದಾಗಿ ಅದಾದಮೇಲೆ ಎಲ್ಲ ಜಿಲ್ಲಾಧಿಕಾರಿಗಳು ಕೂಡ ಮಾಡಿದ್ರು. ಆದರೆ ನಿಮ್ಮ ಏನು ಧಾರವಾಡದ ಜಿಲ್ಲಾಧಿಕಾರಿಗಳು ಪ್ರಾಯಶಃ ಯಾವ ಒತ್ತಡಕ್ಕೋಸ್ಕರವಾಗಿ ಇನ್ನು ಐವತ್ತೈದು ಎಕರೆ ಮಾಡಿಬಿಟ್ರೆ ನಿಮ್ಮ ಧಾರವಾಡ ಬೆಳಗಾವಿ ಏನಿದೆ ತೊಂಬತ್ತು ಎಪ್ಪತ್ತು ಕಿಲೋಮೀಟ್ರ್ ಆಗ್ತದೆ, ಎಪ್ಪತ್ತು ಕಿಲೋಮೀಟ್ರ್ ಎಪ್ಪತ್ತೈದು ಕಿಲೋಮೀಟ್ರ್ ಆಗ್ತದೆ. ಇದು ಮಾಡೋದಕ್ಕೆ ನಾನೇ ಸ್ವತಃ ನಿಮ್ಮ ಜೊತೆಲೂ ಭೇಟಿ ಮಾಡಿದ್ದೀನಿ, ನೊಂದು ಹೇಳ್ತಾ ಇದ್ದೀನಿ. ಬೇರೆ ಎಲ್ಲ ಕಡೆ ಆಯಿತು, ಇನ್ನು ಎರಡು ಮೂರು ಕಡೆ ಏನು ಮಾಡಿದ್ರು, ಅವರೇ ಕಳಿಸಿದಂಥ ಯೋಜನೆಗಳನ್ನು ಇಲ್ಲ ನಾವು ವಿತ್ಡ್ರಾ ಮಾಡಿದ್ದೀವಿ ಅಂತ ವಾಪಸ್ ಕಾಗದ ಕೊಟ್ಟಿದ್ದಾರೆ. ಆ ಕಾಗದವನ್ನು ಕೂಡ ನಿಮ್ಗೆ ಕೊಟ್ಟು ಕಳಿಸ್ತೀನಿ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಕೇಂದ್ರದ ಯಾವುದೇ ಒಂದು ಯೋಜನೆಗಳು ಕಾರ್ಯರೂಪಕ್ಕೆ ಬರಬೇಕಾದ್ರೆ ಆಯಾ ರಾಜ್ಯ ಸರ್ಕಾರಗಳ ಕಾರ್ಯವೈಖರಿ ಭಾರಿ ಪ್ರಮುಖವಾದದ್ದು. ಆ ಕೆಲಸವನ್ನು ಇವತ್ತು ನೀವು ನಾರ್ತ್ ಈಸ್ಟ್ ಸ್ಟೇಟಾಗಿ ಹೋಗ್ಬೇಕು, ಏನು ಬೇಡಬೇಡಿ, ತ್ರಿಪುರಾಗೆ ಒಂದು ಸಾರಿ ಹೋಗಿ ಬನ್ನಿ, ಛತ್ತೀಸ್ಗಢಕ್ಕೆ ಹೋಗಿ ಬನ್ನಿ, ಅರುಣಾಚಲ್ ಪ್ರದೇಶಕ್ಕೆ ಹೋಗಿ ಬನ್ನಿ, ಅದು ಬಿಟ್ಟರೆ ಜಾರ್ಖಂಡ್ಗೆ ಹೋಗಿ ಬನ್ನಿ. ಅಲ್ಲಿ ನೋಡ್ಬೇಕು ಅದು ಎಷ್ಟು ಮಟ್ಟಿಗೆ ಅದನ್ನು ಆದ್ಯತೆಯಾಗಿ ತೆಗೆದುಕೊತಾ ಇದ್ದಾರೆ. ನಾನು ಮಾಧ್ಯಮದ ಮುಖೇನ ರಾಜ್ಯ ಸರ್ಕಾರವನ್ನು ಆಗ್ರಹ ಪಡಿಸ್ತೀನಿ, ಅಭಿವೃದ್ಧಿಯಲ್ಲಿ ರಾಜಕಾರಣ ಬೇಡ, ನೀವು ಯಾವುದು ನಮ್ಮ ಶಾಶ್ವತ ಅಲ್ಲ. ಅದನ್ನು ಮಾಡಿ ನಾವಿವತ್ತು ರಾಜ್ಯ ಸರ್ಕಾರ ಪೂರ್ಣ ಪೂರ್ತಿ ಮಾಡದೇ ಇರ್ತಕ್ಕಂಥ ಯೋಜನೆಗಳು ಧಾರವಾಡ ಬೆಳಗಾವಿ ಹೊಸ ರೈಲು, ಆಮೇಲೆ ಶಿವಮೊಗ್ಗ ರಾಣಿಬೆನ್ನೂರು, ಶಿವಮೊಗ್ಗ ಹರಿಹರ, ಮತ್ತು ವೈಟ್ ಫೀಲ್ಡ್ ಕೋಲಾರ. ನೀವು ನಂಬ್ತೀರಾ, ನನಗೆ ಭಾರಿ ಆಶ್ಚರ್ಯ ಆಗಿದ್ದು, ನಮಗೇನು ಸರ್ ಸಂಬಂಧ ಅಂತೀರಿ, ಬೆಂಗಳೂರಿಂದ ಕೋಲಾರಕ್ಕೆ ನೀವು ಡೈರೆಕ್ಟ್ ಟ್ರೈನ್ ಇಲ್ಲ. ಕೋಲಾರದವರೇನೆ ಇಬ್ಬರು ಮಂತ್ರಿಗಳಿದ್ರು, ಬೆಂಗಳೂರಿಂದ ಕೋಲಾರಕ್ಕೆ ನೀರು ಕೊಡಿ, ಡೈರೆಕ್ಟ್ ಇಲ್ಲ. ಹಾಸನ್ ಬೇಲೂರು, ನಾನು ನಾಲ್ಕೈದು ಬಾರಿ ಜಿಲ್ಲಾಧಿಕಾರಿಗಳ ಸಭೆಗೆ ಹೋಗಿದ್ದೀನಿ ಸಾಹೇಬ್ರೆ. ಆದ್ದರಿಂದ ನಾನು ನಿಮ್ಗೆ ಇಷ್ಟೇ ಹೇಳೋದು, ರಾಜ್ಯ ಸರ್ಕಾರ ಕೈ ಜೋಡಿಸದೆ ಹೋದರೆ ಯಾವುದೇ ರೈಲ್ವೆ ಯೋಜನೆಗಳು ನಾವು ಯಾವ ಯಾವ ರಾಜ್ಯಗಳಲ್ಲಿ ಮಾಡಬೇಕಾದ್ರೆ ರಾಜ್ಯ ಸರ್ಕಾರ ಮಾಡದೆ ಹೋದರೆ ನಮ್ಗೆ ಕಷ್ಟ ಆಯ್ತದೆ. ಎಲ್ಲರ ಮಧ್ಯದಲ್ಲಿ ನಾವು ನಮ್ಮ ಯೋಜನೆಗಳನ್ನು ಮಾಡ್ತಾ ಇದ್ದೀವಿ.
ನೇಮಕಾತಿ ಬಗ್ಗೆ ಏನು ಹೇಳಿಲ್ಲ ತಾವು. ನೇಮಕಾತಿ ಬಗ್ಗೆ ಏನು ಹೇಳಿಲ್ಲ. ರೈಲ್ವೆ ನೇಮಕಾತಿ ಬಗ್ಗೆ ತಾವು ಒಂದು ಮಾತು ಹೇಳಿಲ್ಲ. ಕರ್ನಾಟಕದಲ್ಲಿ ಅದ್ರ ಕನ್ನಡ ಅಲ್ಲಿ ಎಲ್ಲ ಉತ್ತರ ಭಾರತದವರು ಹಿಂದಿ ಒಳಗೆ ಬರೆದು ಬಿಡ್ತಾರೆ. ಇಲ್ಲಿ ಕನ್ನಡನ ಮೂಲ ಭಾಷೆ. ಇಲ್ಲಿ ಆಳುವಂತ
ನಾನು ಎದ್ದು ನಿಂತ್ಕೊಬಿಡ್ತೇನೆ ಅಣ್ಣ, ನನಗೂ ಎಲ್ಲ ಕಾಣಿಸ್ತೀನಿ. ಒಂದು ನೇಮ್ ನೇಮಕಾತಿಯಲ್ಲಿ ಒಂದು ನಿಮಿಷ, ಒಂದೊಂದೇ ಪ್ಲೀಸ್,
ಏನ್ ಸರ್?
ಅಲ್ಲಿ ಕ್ಯಾಮ್ರಾಕ್ ಬರ್ದು.
ಅಲ್ಲ, ಇವಾಗ ಏನಾದ್ರು ಮೀಸಲಾತಿ ಏನಾದ್ರು ಕರ್ನಾಟಕದವರಿಗೆ ಕನ್ನಡಿಗರಿಗೆ ಮೀಸಲಾತಿ ಅಂತ ಕೊಡ್ತಾರೆ ಕರ್ನಾಟಕದಲ್ಲಿ ಆಗೋದು ಆಗುವಂತ ಇದರಲ್ಲಿ.
ಒಂದು ನಿಮಿಷ ಸಾಹೇಬ್ರೆ, ಒಂದೇ ಒಂದೇ ನಿಮಿಷ. ನಾನು ಲೋಕಸಭಾ ಸದಸ್ಯನಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಹೋದೆ. ಹೋದ ತಕ್ಷಣ ನನ್ನನ್ನು ಕರೆದು ರಾಷ್ಟ್ರದ ಪ್ರಧಾನಿಗಳು, ನನ್ನನ್ನು ಮಂತ್ರಿ ಮಾಡು ಮಂತ್ರಿ ಮಾಡಿ ನಮ್ಮ ತಾಯಿ ತಂದೆ ಆಶೀರ್ವಾದ, ಗುರುಗಳ ಆಶೀರ್ವಾದ, ಕರ್ನಾಟಕ ಜನರ ಆಶೀರ್ವಾದ ಅನ್ನೋ ಗೊತ್ತಿಲ್ಲ, ನನಗೆ ಜಲಶಕ್ತಿ ಮತ್ತು ರೈಲ್ವೆ ಎರಡನ್ನು ಕೊಟ್ಟು ನಾನು ಹೋಗಿ ಕುಳಿತುಕೊಂಡು ಮಾತಾಡಬೇಕಾದ್ರೆ ಅವಾಗ ತಾನೇ ಒಂದು ಎಕ್ಸಾಮಿನೇಷನ್ ಶುರುವಾಗಿತ್ತು. ತಕ್ಷಣವೇ ಪ್ರಧಾನಿಗಳ ಹತ್ರ ಹೋಗಿ ನಾಲ್ಕೈದು ಬಾರಿ ವಿನಂತಿ ಮಾಡಿದ್ಮೇಲೆ ಪ್ರಧಾನಮಂತ್ರಿಗಳು ಈ ರಾಷ್ಟ್ರದಲ್ಲಿರ್ತಕ್ಕಂಥ ಹದಿನೈದು ಭಾಷೆಗಳು, ಎಲ್ಲ ಭಾಷೆಯವರು ಕೂಡ ಆಯಾ ರಾಜ್ಯದಲ್ಲಿ ಇರ್ತಕ್ಕಂಥ ಭಾಷೆಗಳಲ್ಲಿ ತಾವು ಮೊದಲ ಬಾರಿಗೆ ಎಕ್ಸಾಮಿನೇಷನ್ ಬರೆದು ಪಾಸ್ ಆಗೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟದ್ರೊಳಗೆ ಕರ್ನಾಟಕವು ಕೂಡ ಸೇರ್ಪಡೆ ಆಯಿತು.
ಸರ್, ಮೊನ್ನೆ ಎಕ್ಸಾಮ್ ಅಲ್ಲಿ ಕನ್ನಡದಲ್ಲಿ
ಒಂದು ನಿಮಿಷ ತಾಳಪ್ಪ, ಒಂದು ನಿಮಿಷ. ಮೊನ್ನೆ ಎಕ್ಸಾಮ್ ಅಲ್ಲಪ್ಪ ಅದಾಗಿರೋದು, ಅದು ಪ್ರಮೋಷನ್ ಪ್ರಮೋಷನ್ ಆಗಿರೋದು.
ಇಲ್ಲ ಸರ್, ಎಕ್ಸಾಮ್ ಅಲ್ಲಿ ಎಲ್ಲ ಲ್ಯಾಂಗ್ವೇಜ್ ಎಕ್ಸಾಮ್ ಇಲ್ಲಲ್ಲ ಅದರಲ್ಲಿ.
ಯಾವುದು ಡೈ ಒಂದು ನಿಮಿಷ ಪ್ಲೀಸ್ ಪ್ಲೀಸ್ ಡೈರೆಕ್ಟ್ ಎಲೆಕ್ಷನ್ ನಿಮ್ಗೆ ಗಮನಕ್ಕೆ ಡೈರೆಕ್ಟ್ ಎಲೆಕ್ಷನ್, ಡೈರೆಕ್ಟ್ ಅಪಾಯಿಂಟ್ಮೆಂಟ್ಗೆ ಡೈರೆಕ್ಟ್ ಅಪಾಯಿಂಟ್ಮೆಂಟ್ಗೆ ಯಾವುದೇ ಈಗಾಗಲೇ ಏನು ಆದೇಶ ಮಾಡಿದ್ದಾರೆ, ತಮಿಳುನಾಡಿನಲ್ಲಿ ತಮಿಳುನಾಡು ತಮಿಳು, ಕೇರಳದಲ್ಲಿ ಅವರು ಮಲಯಾಳಿ, ಬೇರೆ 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 ಯಾವ್ಯಾವ ಭಾಷೆಗಳಿದಾವೋ ಆಯಾ ಭಾಷೆಗಳಲ್ಲಿ ಕರ್ನಾಟಕದಲ್ಲೂ ಕೂಡ ಕನ್ನಡದಲ್ಲಿ ಬರೀತಕ್ಕಂಥವ್ರಿಗೆ ಈಗಾಗಲೇ ಕೊಟ್ಟು ಸುಮಾರು ಜನ ಕೆಲಸಕ್ಕೂ ಕೂಡ ಸೇರ್ಕೊಂಡಿದ್ದಾರೆ.
ಸರ್, ಲಾಸ್ಟ್ ಇಲ್ಲ ಸರ್, ಹೋದ ತಿಂಗಳಲ್ಲಿ ಏನಿಲ್ಲ ಸರ್.
ಒಂದು ನಿಮಿಷಪ್ಪ, ಆಗಿರೋದ್ರಿಂದ ಮುಂಬಡ್ತಿಯಲ್ಲಿ
ಹೋದ ತಿಂಗಳು ಎಲ್ಲ ಲ್ಯಾಂಗ್ವೇಜ್ ಅಲ್ಲಿ ಅಪ್ಲಿಕೇಶನ್ ಇದಾವೆ, ಕನ್ನಡದಲ್ಲಿ ಇಲ್ಲೇ ಇಲ್ಲ. ಮತ್ತೆ ನೀವು ದೊಡ್ಡದಾಗಿ ಹೇಳ್ತಿದ್ದೀರಲ್ಲ.
ಒಂದು ಒಂದು
ತಮಿಳಲ್ಲಿ ಇದೆ ಸರ್, ಕನ್ನಡದಲ್ಲಿ ಇಲ್ಲ.
ಪ್ರಮೋಷನಲ್ಲಿ ಪ್ರಮೋಷನಲ್ಲಿ ಅಲ್ಲ, ಒಂದು ನಿಮಿಷ ತಾಳಿ ಸಾಹೇಬ್ರೆ, ಪ್ರಮೋಷನಲ್ಲಿ ಗೊಂದಲ ಇದೆ. ನಮ್ಮ ಹಾಗೆ ಕೇರಳನೂ ಕೇಳ್ತಾ ಇದೆ, ತಮಿಳುನಾಡು ಮೊದಲಿಂದ ಉಪಯೋಗಿಸ್ಕೊಂಡಿದ್ರು. ಏನಾಗಿದೆ ಅಲ್ಲಿ ಒಂದೇ ಒಂದು ದುರಂತ, ಸೀನಿಯರ್ ಆಫೀಸರ್ಗಳಿಗೆ ಹೋಗ್ಬೇಕಾದ್ರೆ ರೈಲ್ವೆ ಇಲಾಖೆಯ ಕರೆಸ್ಪಾಂಡೆನ್ಸು ಹಿಂದಿ ಮತ್ತು ಇಂಗ್ಲೀಷ್ನಲ್ಲಿ ಮಾತ್ರ ಇದೆ. ಹಿಂದಿ ಮತ್ತು ಇಂಗ್ಲೀಷ್ ತಪ್ಪು ಅರ್ಥ ಆಗ್ತದೆ, ಇಂಗ್ಲೀಷ್ನಲ್ಲಿ ಎರಡರಲ್ಲಿದೆ. ಈ ಎರಡು ಭಾಷೆಗಳನ್ನು ನಾವು ಕಡ್ಡಾಯವಾಗಿ ಕಲಿತ್ಕೊಂಡು ನಾವು ಕಾರ್ಯರೂಪಕ್ಕೆ ತರದೇ ಹೋದರೆ ಪ್ರಮೋಷನ್ ಆಗ್ತಕ್ಕಂಥದ್ರಲ್ಲಿ ಸ್ವಲ್ಪ ತೊಂದರೆ ಆಗ್ತದೆ ಅನ್ನೋದನ್ನು ಹತ್ತಾರು ಸಾರಿ ತಜ್ಞರನ್ನು ಮತ್ತೊಬ್ಬರನ್ನ ಏನೆಲ್ಲ ತಾಂತ್ರಿಕ ಎಲ್ಲವನ್ನು ಕೂಡ ಮಾಡಿಸ್ತಾ ಇದ್ದಾರೆ. ಆದರೂ ಕೂಡ ಎಲ್ಲ ಒಂದು ಕಡೆ ನಾನು ಒಬ್ಬ ಕರ್ನಾಟಕದವನು, ಒಂದು ಸಣ್ಣ ಗ್ರಾಮದಿಂದ ಬಂದವನು, ನಮ್ಮ ಗ್ರಾಮಕ್ಕೆ ಆಗಿರೋದ್ರಿಂದ ಇದು ಡೈರೆಕ್ಟ್ ಅಪಾಯಿಂಟ್ಮೆಂಟ್ಗೆ ಯಾವುದೇ ಕಾರಣಕ್ಕೆ ಆಯಾ ರಾಜ್ಯ ಭಾಷೆಗಳಲ್ಲಿ ಇವತ್ತು ನಮ್ಮ ಅಶ್ವತ್ಥ ನಾರಾಯಣರವರೇ,
Sir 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 ಒಂದ್ ನಿಮಿಷ ಸರ್.
ಕೇಂದ್ರ ಸರ್ಕಾರ ಕಾರಣ ಅಂತ ಹೇಳಿ ರಾಜ್ಯ ಸರ್ಕಾರ ಅವರು ಆರೋಪ ಮಾಡ್ತಾ ಇದೆ.
ಒಂದು ನಿಮಿಷಪ್ಪ, ಸಿದ್ದರಾಮಯ್ಯನವ್ರ ಜೀವನದಲ್ಲಿ ಈ ಎರಡನೇ ಬಾರಿ ಮುಖ್ಯಮಂತ್ರಿ ಆದಮೇಲೆ ಯಾವ್ದಾದ್ರು ಒಂದೇ ಒಂದು ನನ್ನಿಂದ ಆಗಿದೆ ಅಪಚಾರ ಅಂತ ಹೇಳಿರೋ ಉದಾಹರಣೆ ಒಂದು ಕೊಡ್ರಪ್ಪ, ಒಂದೇ ಒಂದು ಕೊಡ್ರಪ್ಪ ಸಾಕು, ಇನ್ನೇನು ಮಾಡಬೇಡಿ. ಸಿದ್ದರಾಮಯ್ಯನವ್ರು ಬಾಯಿ ತೆಗೆದ್ರೆ ಸುಳ್ಳಿನ ರಾಜ ಆಗೋಗಿದ್ದಾರೆ ಅಲ್ರಿ. ಮೆಟ್ರೋ ಯೋಜನೆ ನಾನೇ Patel chief minister J H Patel ಮುಖ್ಯಮಂತ್ರಿ ಆದಾಗ ಆ ಯೋಜನೆಯನ್ನು ಕಾರ್ಯರೂಪಕ್ಕೆ ತಂದವರು ನಾನೇ. ಅವತ್ತು ನಗರಾಭಿವೃದ್ಧಿ ಮಂತ್ರಿ ಆಗಿದ್ದವರು ನಾನೇ. ಐದು ಮೂರು ದಿನ ಹೌಸ್ನಲ್ಲಿ ಚರ್ಚೆ ಆಯಿತು ವಿಧಾನಸಭೆಯಲ್ಲಿ. ವೀರಪ್ಪ ಮೊಯ್ಲಿಯವರು ಬರೆದಿದ್ರು, metro is nothing but a white elephant ಅಂತ. ಅದನ್ನು ಇದು ವಿಧಾನಸಭೆ ಅಧಿವೇಶನದಲ್ಲಿ ಇಟ್ಟು ಅದು ವೈಟ್ ಎಲಿಫೆಂಟ್ ಅಲ್ಲ, ಇದು ಅವಶ್ಯಕತೆ ಅಂತ ಹೇಳಿ ಪಟೇಲ್ ಸಾಹೇಬರು ಮುಖ್ಯಮಂತ್ರಿ ಆದಾಗ ನಾವೇ ಮಾಡಿ ಅವತ್ತು ಅದಕ್ಕೆ ಆದೇಶವನ್ನು ಮಾಡಿ ಅದೆಲ್ಲ ಮಾಡಿದ್ದು. ಅದಾದಮೇಲೆ ಇವತ್ತು ಆರು ಲಕ್ಷಕ್ಕೂ ಮೇಲ್ಪಟ್ಟು ಜನ ಓಡಾಡ್ತಾ ಇದ್ದಾರೆ. ನಾನು ನಿಮ್ಗೆ ಯಾಕೆ ಹೇಳ್ತೇನೆ ಅಂದರೆ, ಸಿದ್ದರಾಮಯ್ಯನವರು ನಾವು ಭಾರತ ಸರ್ಕಾರ ಆಯಾ ರಾಜ್ಯಗಳಲ್ಲಿ ಇರ್ತಕ್ಕಂಥ ರಾಜಧಾನಿಗಳಲ್ಲಿ ಬೇರೆ ಬೇರೆ ಕಡೆ ಜನಸಂದಣಿಯನ್ನು ಒತ್ತಡವನ್ನು ಕಡಿಮೆ ಮಾಡೋದಕ್ಕೆ ನಾವು ಭಾರತ ಸರ್ಕಾರ ನೆರವು ನೀಡ್ತದೆ. ಅಡ್ಮಿನಿಸ್ಟ್ರೇಷನ್ನು ನಾವು ಹಾಕೋದಲ್ಲ, ಅಲ್ಲಿರೋ ಎಮ್ ಡಿ ನಮ್ಮವರಲ್ಲ, ಅಲ್ಲಿರೋ ಅಧಿಕಾರಿಗಳು ನಮ್ಮವರಲ್ಲ, ಇವರೆಲ್ಲರೂ ಕೂಡ ರಾಜ್ಯ ಸರ್ಕಾರದ ವ್ಯಾಪ್ತಿಯಲ್ಲಿ ನಮ್ಮ ಸರ್ಕಾರ ಇದ್ದಾಗ ಅದೇನೆ, ಮುಂದೆ ಬರ್ತಕ್ಕಂಥ ಸರ್ಕಾರದಲ್ಲಿ ಅದೇ. ನನಗನ್ಸ್ತದೆ ಕಾಂಗ್ರೆಸ್ನವ್ರು ನಡ್ಕೊಳ್ಳೋ ರೀತಿ ಜೀವನದಲ್ಲಿ ಮತ್ತೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಬರೋದಿಲ್ಲ ಅನ್ನೋದಕ್ಕೆ ಅವರೇ ನಮಗೆಲ್ಲ ಪುರಾವೆಗಳನ್ನು ಕೊಡ್ತಾ ಇದ್ದಾರೆ. ಆದ್ರಿಂದ ಏನು ಇವತ್ತು ರೇಟ್ ಜಾಸ್ತಿ ಮಾಡ್ತಾ ಇದ್ದಾರೆ, ಭಾರತ ಸರ್ಕಾರ ಇದಕ್ಕೆ ತಲೆ ಹಾಕಿಲ್ಲ. ಆದರೆ ನನಗೆ ಇನ್ನೂ ಹತ್ರ ಪೂರ್ತಿ ಮಾಹಿತಿ ಇಲ್ಲ. ಆ ಪೂರ್ತಿ ಮಾಹಿತಿ ಅಂತ ತಿಳ್ಕೊಂಡು ನಿಮ್ಮ ಹತ್ರ ಮಾತಾಡ್ತೀನಿ.
Sir, sir, ತಾವು ವಾಟರ್ ರಿಸೋರ್ಸಸ್ ಮಿನಿಸ್ಟರ್ ಇದ್ದೀರಿ.
next
ನಮ್ಮ ಮಹದಾಯಿ ಪ್ರಾಜೆಕ್ಟ್ ಲ್ಯಾಕ್ ಆಫ್ ಇದು ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸ್ ಇಲ್ಲ ಅಂತ ನಿಂತು ಬಿಟ್ಟಿದೆ. ಸೆಂಟರ್ ದಿಂದ ಏನಾಗ್ತಾ ಇದೆ ಕ್ಲಿಯರ್ ಕ್ಲಿಯರ್ ಮಾಡೋ ಸಲುವಾಗಿ?
ಸಾಹೇಬ್ರೆ, ಇಲ್ಲೇ ಇದೆ, ಇಲ್ಲೇ ಇದೆ ಸರ್. ಯಾವುದೇ ಯೋಜನೆಗಳು ಪುಸ್ತಕದಲ್ಲಿ ಇಲ್ದಂಗೆ ಇದು ಯೋಜನೆಗಳಾಗಬೇಕು ಅಂತ ತೀರ್ಮಾನ ಮಾಡಿದವರು ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಸರ್, ಫಾರೆಸ್ಟಲ್ಲಿ ಎಂತೆಂಥ ಎಷ್ಟೆಷ್ಟು ವರ್ಷದ ಕಾಯಿಲೆಗಳಿದ್ದು ಎಲ್ಲವನ್ನು ಕೂಡ ಹಂತ ಹಂತವಾಗಿ ಹಂತ ಹಂತವಾಗಿ ಒಂದು ಹಂತಕ್ಕೆ ತರ್ತಾ ಇದ್ದೀವಿ ಸರ್. ಸರ್, ಅಂಕೋಲ ಬ ನಿಮ್ಮ ಹುಬ್ಬಳ್ಳಿ ಎಷ್ಟು ವರ್ಷದ್ದು ಸರ್? ಯಾವ್ಯಾವುದು ಸರ್? ಇದೊಂದೇ ಅಲ್ಲ ಸರ್. ಸರ್, ಇವು ಅಧಿಕಾರಿಗಳು ಬಂದು ಅಲ್ಲಿ ಕೂತ್ ಏನು ಮಾಡ್ತಾರೆ ಸರ್? ಒಬ್ಬರೇ ಒಬ್ಬರು ಕೂತ್ಕೊಂಡು ಸರಿಯಾದ ಮಾಹಿತಿಯನ್ನು ಕೊಟ್ಟಾಗ, ಮೊನ್ನೆ ನಮ್ಮ ಭೂಪೇಂದ್ರ ಯಾದವ್ ಸಾಹೇಬರು ಫಾರೆಸ್ಟ್ ಮಿನಿಸ್ಟ್ರು, ಯಾವತ್ತೂ ತೀರ್ಮಾನ ಆಗಿಲ್ಲ ಅಷ್ಟು ತೀರ್ಮಾನಗಳನ್ನು ಮಾಡಿದ್ದೀವಿ. ನಾನು ವಿನಂತಿ ಮಾಡ್ತೀನಿ ರಾಜ್ಯ ಸರ್ಕಾರಕ್ಕೆ, ನಾನು ಬಂದಾಗೆಲ್ಲ ಹೇಳ್ತೀನಿ, ನಮ್ಮ ಮನೆಗೆ ಯಾರಾದರೂ ಬಂದವರು ಬಂದು ಮಂತ್ರಿಗಳು ಬಂದು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಿ ಹೋಗ್ತಾರೆ. ಒಂದಿನ ಬಂದು ಈ ಥರ ಆಗಬೇಕು, ಒಂದು ಬರ್ತಿದ್ದೀವಿ, ಒಂದು ಗಂಟೆ ಎರಡು ಗಂಟೆ ಜಾಸ್ತಿ ಚರ್ಚೆ ಕೊಡಿಸಿ ಮೀಟಿಂಗ್ ಮಾಡೋಣ, ಇದನ್ನೆಲ್ಲವೂ ಕೂಡ ನಾವು ನಾವು ಸರ್ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ರಾಜ್ಯದ ಜನರ ಭಾವನೆಗಳನ್ನು ತಿಳ್ಕೊಂಡು ಎಲ್ಲ ಒಂದು ಕಡೆ ಸಂಕಷ್ಟದಲ್ಲಿ ಇರ್ತಕ್ಕಂಥವ್ರಿಗೆ ನಾವು ನೆರವಾಗದೆ ಹೋದರೆ ಆಗೋದಿಲ್ಲ ಸಾಹೇಬ್ರೆ. ನಮ್ಮ ಹತ್ರ ಆ ಥರದ ಯಾವುದೂ ಇಲ್ಲ, ನಿಮಗೆ ಗೊತ್ತಿದೆ. ಮೊನ್ನೆ ನಾವು ಕೆಲವು ವಿಚಾರಗಳಲ್ಲಿ ನಾವು ಈಗಾಗಲೇ ಕೊಡ್ತಾ ಇದ್ದೀವಿ. ನನಗನ್ನಿಸ್ತದೆ ಆ ಥರದ್ದು ಯಾವ್ಯಾವ್ದಿದೆ ಪಟ್ಟಿ ಮಾಡಿದ್ರೆ, ನಾನು ಕೂಡ ಒಬ್ಬ ಜಲಶಕ್ತಿ ಮಂತ್ರಿಯಾಗಿ, ರಾಜ್ಯ ಮಂತ್ರಿ ಆಗಿದ್ದೀನಿ. ಕರ್ನಾಟಕ ನನಗೆ ನಾನೇ ನೋಡ್ತಾ ಇದ್ದೀನಿ. ಅದಕ್ಕೆ ನಾನು ವಿನಂತಿ ಮಾಡ್ತೀನಿ, ತಮ್ಮ ಮೂಲಕ ಆದರೂ ರಾಜ್ಯ ಸರ್ಕಾರ ಸ್ಪಂದನೆ ಮಾಡಿ.
ಸರ್ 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 ಒಂದು ಪ್ರಶ್ನೆ ಒಂದು ಪ್ರಶ್ನೆ ಒಂದು ಪ್ರಶ್ನೆ ಏನು ಅಂತಂದ್ರೆ, ಈ ರಾಜ್ಯದಲ್ಲಿರ್ತಕ್ಕಂಥ ಪತ್ರಕರ್ತರ ಪರವಾಗಿ ಇದೊಂದು ಪ್ರಶ್ನೆ.
ಸರಿ,
ಏನು, ಪತ್ರಕರ್ತರಿಗೆ ರಿಯಾಯಿತಿ ದರದಲ್ಲಿ ಅಂದ್ರೆ ಐವತ್ತು ಪ್ರತಿಶತ ಇದರಿಂದ ಒಂದು ಪಾಸನ್ನ ಮಾನ್ಯತೆ ಪಡೆದಂತ ಪತ್ರಕರ್ತರಿಗೆ ಆ, ಪಾಸನ್ನ ಕೊಡ್ತಾ ಇದ್ರು. ಕೋವಿಡ್ ನಂತರ ಸಂಪೂರ್ಣವಾಗಿ ಅದು ಬಂದಾಗಿದೆ.
ಸುರೇಶ್ ಅಂಗಡಿ ಅವರು ಕೊಟ್ಟಿದ್ರು, ಸುರೇಶ್ ಅಂಗಡಿ ಅವರು ಮಾಡಿದ್ರು.
ಹಾಗಾಗಿ ಇದು ವಿನಂತಿ ಅಂತ ತಿಳ್ಕೊಳ್ರಿ, ಪ್ರಶ್ನೆ ಅಂತ ಹೇಳಿ ತಿಳ್ಕೊಳ್ರಿ. ಆ, ಅದು ಯಾಕೆ ಸ್ಟಾಪ್ ಆಗಿದೆ ಅಂತ ಅದು ತಮ್ಮ ಗಮನಕ್ಕಿದೆನಾ ಅಂತ.
ಕೊಟ್ಟಿದ್ದನ್ನ ಕಸ್ಕೊಂಡ್ ಬಿಟ್ಟಿದ್ದಾರೆ ಸರ್, ಕೊಟ್ಟಿದ್ದನ್ನ ಕಸ್ಕೊಂಡ್ ಬಿಟ್ಟಿದ್ದಾರೆ.
ನಾವು ನಾನು ಇವಾಗ ನೀವೆಲ್ಲ ಇಷ್ಟೊಂದು ದೊಡ್ಡ ಇಷ್ಟು ಮಟ್ಟದಲ್ಲಿ ಬೆಳಗಾವಿನಲ್ಲಿ ಇರ್ತಕ್ಕಂಥ ಎಲ್ಲ ಮಾಧ್ಯಮದವ್ರು ಬಂದಿದ್ದೀರಾ, ನಾನು ನಿಮ್ಗೆ ಅಭಾರಿ ಆಗಿರ್ತೀನಿ. ನಾನು ಎಲ್ಲರ ಜೊತೆಯಲ್ಲಿ ಇದ್ದಾಗ ಮಾತಾಡೋದು ಬೇಡ ಅಂತ ಇದ್ದೆ, ನೀವು ಹೇಳಿದ್ರಿಂದ ಮಾತಾಡಲೇಬೇಕಾಗ್ತದೆ. ನಾನು ಕೂಡ ನೀವು ಏನು ಹೇಳಿದ್ದೀರಿ ನಾನು ಕೂಡ ಒಪ್ಕೊಂಡೆ. ಆದರೆ ಒಂದು ಕೋವಿಡ್ ಟೈಮ್ನಲ್ಲಿ ನೂರು ರೂಪಾಯಿ ಟಿಕೆಟ್ ಇದ್ದು, ಆ ನೂರು ರೂಪಾಯಿ ಟಿಕೆಟನ್ನು ಐವತ್ನಾಲ್ಕು ರೂಪಾಯಿ ಮಾಡಿ ನಲವತ್ತಾರು ರೂಪಾಯಿ ಕಡಿಮೆ ಮಾಡಿ ರಾಷ್ಟ್ರದ ಪ್ರಧಾನಮಂತ್ರಿಗಳು ಸೀನಿಯರ್ ಸಿಟಿಜನ್ನು ಮತ್ತು ಪತ್ರಿಕೆಯವರು ಮಾತ್ರ ಓಡಾಡೋದು ಬೇಡ, ಇಡೀ ರಾಜ್ಯದ ಎಲ್ಲ ಜನನೂ ಓಡಾಡಲಿ ಅಂತ ಕಡಿಮೆ ಮಾಡಿ ಆದೇಶ ಮಾಡಿದ್ರು. ಅದಾದಮೇಲೆ ನಾನು ನಿಮ್ಮಾಗಿ ನೀವೇನು ಹೇಳಿದ್ರಿ, ಸ್ಪೀಡಾಗಿ ಹೋಗಿ ಎಲ್ಲವನ್ನೂ ಕೇಳಿದ್ದೇವೆ. ಆದರೆ ನಲವತ್ತ ಆರು ರೂಪಾಯಿ ನೂರು ರೂಪಾಯಿ ಟಿಕೆಟ್ ಇದ್ದಿದ್ದು ಐವತ್ನಾಲ್ಕು ರೂಪಾಯಿ ನಾವು ಕೊಡ್ತಾ ಇದ್ದೀವಿ. ಅದನ್ನು ನಲವತ್ತಾರು ರೂಪಾಯಿನ ಎಲ್ಲರಿಗೂ ಕೂಡ, ಎಲ್ಲ ವರ್ಗದವ್ರಿಗೂ ಕೂಡ, ಮಾಧ್ಯಮದವರನ್ನು ಒಳಗೊಂಡಂತೆ ಸೀನಿಯರ್ ಸಿಟಿಜನ್ನು ಒಳಗೊಂಡಂತೆ ಮಾಡಿದ್ದೇವೆ. ಅದು ಕೂಡ ಚರ್ಚಾ ವಿಷಯವಾಗಿದೆ. ಕೇವಲ ನೀವೊಬ್ಬರೇ ಅಲ್ಲ, ರಾಷ್ಟ್ರದ ನಾನು ಬಹುತೇಕ ರಾಜ್ಯಗಳಿಗೆ ಹೋಗ್ತಾ ಇರ್ತೀನಿ, ಎಲ್ಲ ಕಡೆಯಲ್ಲೂ ಕೂಡ ಇದು ಅಲ್ಲಲ್ಲಲ್ಲಲ್ಲೇ ಪ್ರಸ್ತಾಪ ಆಗ್ತಾ ಇದೆ. ನಾನು ಕೂಡ ನಿಮ್ಮ ಜೊತೆಯಲ್ಲಿ ಸ್ಪಂದಿಸ್ತಾ ಇದ್ದೀನಿ. ಟೈಮ್ ಯಾವ ರೀತಿ ಆಯ್ತದ ಅವತ್ತೊಂದು ದಿನ ನಿಮ್ಗೆ ಹೇಳ್ತೀನಿ.
ಸರ್, ಈಗ ಇನ್ನೊಂದು ಸರ್, ಬೆಳಗಾವಿ ಸಂಬಂಧಪಟ್ಟಂತೆ ಸರ್, ಸರ್ ಸರ್ ಬೆಳಗಾವಿ ಲೋಕಲ್ ಸಂಬಂಧಪಟ್ಟಂತ ಈ ಬೆಳಗಾವಿ ರೈಲ್ವೆ ನಿಲ್ದಾಣಕ್ಕೆ ಡಾಕ್ಟರ್ ಶಿವಬಸವ ಮಹಾಸ್ವಾಮಿಗಳ ಹೆಸರು ಇಡ್ಬೇಕಂತ ರಾಜ್ಯ ಸರ್ಕಾರ ಶಿಫಾರಸು ಮಾಡಿದೆ, ಅದನ್ನ ಯಾವಾಗ ಮಾಡ್ತೀರಾ ಅಂತ?
ಅಣ್ಣ, ನಾನು ರೇ ಸ್ವಾಮಿ ಪ್ಲೀಸ್, ನಾನು ನಿಮ್ಮಲ್ಲಿ ವಿನಂತಿ ಮಾಡೋದು ಇಷ್ಟೇ. ಇತಿಹಾಸ ಪ್ರಸಿದ್ಧ ಪುರುಷರ ಹೆಸರುಗಳನ್ನು ಇಡ್ತಕ್ಕಂಥದಕ್ಕೆ ನಮ್ಮ ಸರ್ಕಾರ ಸನ್ಮಾನ್ಯ ಮೋದಿಯವರು ಬಂದ ಮೇಲೆ ಅದಕ್ಕೆ ತನ್ನದೇ ಆದಂಥ ಕಾರ್ಯಸೂಚಿಯನ್ನು ಮಾಡಿ ಭಾರತ ಸರ್ಕಾರ, ರಾಜ್ಯ ಸರ್ಕಾರದ ಬರ್ತಕ್ಕಂಥ ಎಲ್ಲ ಮಾಹಿತಿಯನ್ನು ನಾಲ್ಕು ಪ್ರಮುಖವಾದ ಇಲಾಖೆಗಳಿಗೆ ಕಳಿಸ್ತಕ್ಕಂಥ ಒಡಂಬಡಿಕೆ ಇದೆ. ಇದರಲ್ಲಿ ಕೆಲವು ಬರ್ತಾ ಇದೆ, ಕೆಲವು ಬಂದಿಲ್ಲ. ಆಗಿರೋದ್ರಿಂದ ಇದು ಹಂತ ಹಂತವಾಗಿ ತೀರ್ಮಾನ ಮಾಡ್ತಕ್ಕಂಥ, ಮೊನ್ನೆ ತಾನೇ ನಾವು ಮಹಾರಾಷ್ಟ್ರದಲ್ಲಿ, ನಮ್ಮಲ್ಲಿ ಕೆಲವು ಕಡೆ ಎಲ್ಲ ಮಾಡಿದ್ದೀವಿ. ಇದು ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಪ್ರಮುಖವಾಗಿದೆ. ಇದನ್ನು ನಾವು ಚಿಂತನೆಯನ್ನು ಮಾಡ್ತಾ ಇದ್ದೀವಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.